ಹಾಳೆ ಮರದ ಕೆತ್ತೆಯ ಕಷಾಯ ಮಾಡುವುದನ್ನು ನೋಡುವ. ಇದನ್ನು ಆಟಿ ಅಮಾವಾಸ್ಯೆ ದಿನ ಮಾಡ್ತಾರೆ. ಆಟಿ ಅಮಾವಾಸ್ಯೆ ದಿನ ಈ ಕೆತ್ತೆಯ ಕಷಾಯ ಕುಡಿಯುವುದರಿಂದ ಇದರಲ್ಲಿ 1001 ಔಷಧಿ ಗುಣ ಇರುತ್ತದೆ ಅನ್ನೋದು ಒಂದು ನಂಬಿಕೆ. ಇದನ್ನು ನೋಡಿ, ಕೆತ್ತೆಯನ್ನು ಈ ಥರ ಕಟ್ ಮಾಡಿಕೊಳ್ಬೇಕು ತಂದು. ಇದಕ್ಕೆ ಓಂಕಾಳು, ಕಾಳುಮೆಣಸು, ಬೆಳ್ಳುಳ್ಳಿ ಸೇರಿಸಿ ಚೆನ್ನಾಗಿ ಇದನ್ನು ರುಬ್ಬಿಕೊಳ್ಬೇಕು. ರುಬ್ಬಿದ ನಂತರ ಒಂದು ಪಾತ್ರೆಯಲ್ಲಿ ಇದನ್ನು ಸೋಸಿಕೊಳ್ಬೇಕು. ಸೋಸುವಾಗ ನಮಗೆ ಹೀಗೆ ದಪ್ಪವಾದ ಕಷಾಯ ಸಿಗ್ತದೆ. ಇದಕ್ಕೆ ನಾವು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಡಬೇಕು. ಬೆಳ್ಳುಳ್ಳಿ ಈ ಥರ ಕೆಂಪು ಬಾಡಿಸಿ ಒಗ್ಗರಣೆ ಕೊಟ್ಟರೆ ಅದರಲ್ಲಿ ಪರಿಮಳ ಬರ್ತದೆ. ನಂತರ ಈ ಕಷಾಯ ತುಂಬ ಕಹಿ ಇರ್ತದೆ. ಇದನ್ನು ಕುಡಿಲಿಕ್ಕೆ ಕಷ್ಟ ಆಗ್ತದೆ. ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಂದು ಮನೆಯಲ್ಲಿರುವಂತಹ ಎಲ್ಲರೂ ಸಹ ಇದನ್ನು ಕುಡಿತಾರೆ. ಇದು ಕುಡಿದ ನಂತರ ಬಾಯಿ ಸ್ವಲ್ಪ ಚೆನ್ನಾಗಿರಲಿ ಅಂತೇಳಿ ಗೋಡಂಬಿಯನ್ನು ಕಾಯಿಸಿ ತಿನ್ನುವುದು. ನಂತರ ಇದು ಔಷಧಿ ಅಲ್ವಾ, ಹೊಟ್ಟೆ ಉರಿ ಎಲ್ಲ ಬರ್ತದೆ ಅಂತೇಳಿ ಕಾಯಿ ಗಂಜಿ, ತೆಂಗಿನಕಾಯಿ ಹಾಲಿನ ಗಂಜಿಯನ್ನು ಮಾಡ್ತಾರೆ. ಇದಕ್ಕೆ ಪರಿಮಳಕ್ಕೆ ಒಂದು ಅರಿಶಿಣದ ಎಲೆಯನ್ನು ಹಾಕಬೇಕು, ತಿನ್ನಲಿಕ್ಕೆ ಒಳ್ಳೆ ಘಮ ಘಮ. ನಂತರ ಮನೆಯಲ್ಲಿರುವಂತಹ ಚಿಕ್ಕ ಮಕ್ಕಳಿಗೆ ದಾನ ಬಿಡುವ ಕ್ರಮ ಇರ್ತದೆ ಇಲ್ಲಿ. ಇದನ್ನು ನಮಗೆ ಇಷ್ಟ ಬಂದಂತಹ ನವಧಾನ್ಯಗಳನ್ನು ತಂದು ಅಡಿಕೆ, ಎಲೆ ಮತ್ತು ಹೂವು ಮತ್ತು ಒಂದು ಹಣ ಇಟ್ಟು ಮಕ್ಕಳಿಗೆ ಆರತಿ ಮಾಡಿ ಅದನ್ನು ನೀರಿಗೆ ಬಿಡುವುದು. ನಂತರ ಮಕ್ಕಳು ದೊಡ್ಡವರ ಆಶೀರ್ವಾದವನ್ನು ತಗೊಳ್ತಾರೆ. ಇದರಿಂದ ಮಕ್ಕಳಿಗೆ ಒಳ್ಳೆಯದಾಗುತ್ತದೆ ಅಂತ ಒಂದು ನಂಬಿಕೆ. ಇದನ್ನು ತುಳುವಿನ ಜನ ಅಂದರೆ ಮಂಗಳೂರಿನಲ್ಲಂತೂ ಇದು ಬಹಳ ಪ್ರಸಿದ್ಧವಾದಂತಹ ಒಂದು ಆಚರಣೆ ಆಗಿರುತ್ತೆ.